ಇಲ್ಲಿಗೆ ಬರ್ತೀಯಾ? ಸರಿ ಬಾ. ಏನು 13 ಜನ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಂಗೆ ಬಚ್ಚಿನಿ ಆ ಚೇರ್ ಎತ್ಕೊಂಡು ಇಲ್ಲತ್ತು. ಏನು ಸಮಾಚಾರ ನಿತಿನ್ ಅವರೇ? ಫಸ್ಟ್ ಟೈಮ್ ಅನ್ಸುತ್ತೆ ನಮ್ಮ ಚಾನಲಿಗೆ ಬಂದಿರೋದು. ಸೊ ಚಾನಲ್ ಕನೆಕ್ಟ್ ಆಗಿ ಡೈಲಿ ಲೈವ್ ಮಾಡ್ತಾ ಇರ್ತೀನಿ, ನೋಡಿ ಲೈವ್ನ. ಮತ್ತು ಏನು ಸಮಾಚಾರ ಎಲ್ರದ್ದು? ಲೈವ್ ಎಂಡ್ ಮಾಡ್ಲಾ? 13 ಜನ ಇದ್ರಿ. ಸೊ ಲೈಕ್ ಮಾಡಿ ಯಾರ್ಯಾರಿದ್ದೀರಾ. ಮಾತಾಡಿ ಮಾತಾಡಿ ಸುಸ್ತಾಯ್ತಲ್ಲ, ಅದಕ್ಕೆ ಜ್ಯೂಸ್. ಪ್ರಶಾಂತ್ ಸುವರ್ಣ ಮಗ್ನೆ ನೋಡು ಮಗ್ನೆ, ಆ ಜ್ಯೂಸು ನೀರು ಗೊತ್ತಾಗ್ತಿಲ್ಲ ಮಗ್ನೆ. ನಿತಿನ್ ವಿಲ್ಸನ್ ಅವರು ಅದು ಹಂಗೆ ಕಳಿಸಿದ್ದಾರೆ, ಅದೇ ನಿಜ. ಸುಸ್ತೇನಾಗಿಲ್ಲ. ಕಂಟಿನ್ಯೂಸ್ ಮಾತಾಡಂದರೆ 5 ಅವರ್ ಮಾತಾಡ್ತೀನಿ, 5ರಿಂದ ಒಂದು 6 ಅವರ್ ಮಾತಾಡ್ತೀನಿ ಕಂಟಿನ್ಯೂಸ್. ನಾನು ಅವಾಗಿನ ನೀರೇ ಕುಡ್ದಿಲ್ಲ, ಕರೆಕ್ಟ್ ನೀರು ಕುಡಿಬೇಕು. ಸೋಮಶೇಖರ್ ಅವರು ಮಧ್ಯಾಹ್ನ 2ರಿಂದ ರಾತ್ರಿ 10ರವರೆಗೆ ಸಿಸ್ಟರ್ ಕೆಲಸ. ಓ, ನಿಮ್ಮದು ಸೆಕೆಂಡ್ ಶಿಫ್ಟಾ Somashekar brother? Super super brother. First shift ಇದೆಯಾ, ಓನ್ಲಿ ಸೆಕೆಂಡ್ ಶಿಫ್ಟಾ? ಗೀತಾ VP ಅವರು, where are you Kushal? Kushal is sleeping. Kushal sleep. ನೋಡಿ ಹಿಂಗೆಲ್ಲ ಇದೆಯಾ, ಇದೆಲ್ಲ ಕ್ಲೀನ್ ಮಾಡಿ ನಾವು ಮಲ್ಕೊಬೇಕು. ಯಾಕಂದರೆ ಇದು ಬೆಳಿಗ್ಗೆ ಆ್ಯಕ್ಚುಲಿ ಮನೆ ಕ್ಲೀನಾಗೇ ಇರುತ್ತೆ. ಬೆಳಿಗ್ಗೆಯಿಂದ ಅವ್ರು ಇಲ್ಲೇ ಆಟ ಆಡ್ಕೊಂಡಿರ್ತಾರೆ. ಯಾಕಂದರೆ ನಮ್ಮ ನೆಲ ಬೇರೆ ಕೊರಿಯುತ್ತೆ, ಎರಡೆರಡು ಚಾಪೆ ಹಾಕಿದ್ದೀವಿ, ಫುಲ್ಲು ಗ್ರಾನೈಟ್ ಇದು, ಸಖತ್ ಕೋಲ್ಡ್ ಇದೆ ನೆಲ. ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿ ಮಲ್ಕೋಷ್ಟರಲ್ಲಿ ನಮ್ಮದು 1 ಗಂಟೆ ಆಗುತ್ತೆ. ಇಬ್ರಿಗೂ ಡೈಪರ್ ಹಾಕಬೇಕು. ಇವಳ್ದು ಊಟ ಆಗಿದೆ, ಇನ್ನೊಂಚೂರು ತಿನ್ನಿಸ್ಬೇಕಿಲ್ಲ, ಮಧ್ಯರಾತ್ರಿ ಎದ್ದು ಕೇಳ್ತಾಳೆ ಊಟ ಊಟ ಅಂದ್ಬಿಟ್ಟು. ನಿದ್ದೆ ಮಾಡೋಕ್ಕೆ ಬಿಡಲ್ಲ ಅವರಪ್ಪನ. ನಮ್ಮ ಚಂದು ಕಣ್ಣಿಗೆ ಬೇರೆ ಏನೋ ಆಗ್ಬಿಟ್ಟಿದೆ, ಸೊಳ್ಳೆ ಏನೋ ಬಿದ್ದೋಗ್ಬಿಟ್ಟು ಸ್ವಲ್ಪ ಊದ್ಕೊಂಬಿಟ್ಟಿದೆ ಕಣ್ಣು. ನಿತಿನ್ ವಿಲ್ಸನ್ ಅವರು ಏನೋ ಊಟ ಆಯಿತಾ ಅಂತ ಊಟ ಆಯ್ತಾ ಅಂತ ಕೇಳ್ತಿದ್ದಾರೆ. ಆಯಿತು ನಿತಿನ್ ಅವರೇ, ಊಟ ಆಯಿತು. ನಿಮ್ದಾಯ್ತಾ ಊಟ? ಏನು ತಿಂದ್ರಿ ಊಟ? ಏನೋ ಕಳಿಸಿದ್ದೀರ ಆವಾಗಲೇ, ಜ್ಯೂಸು ನೀರೋ ಗೊತ್ತಾಗಲಿಲ್ಲ. Thank you, ನಿಮ್ಮ ಜ್ಯೂಸು ನೀರಿಗೆ ಕೊಟ್ಟಿದ್ರೆ <laughs> thank you so much. Geetha ಅವರೇ, ಮಲಗಿದ್ದಾನೆ Kushalu. Second shift sister Somashekar ಅವರು. ಕಂಟಿನ್ಯೂಸ್ ಪರ್ಮನೆಂಟ್ ಸೆಕೆಂಡ್ ಶಿಫ್ಟೇ ನಿಮಗೆ, ಫಸ್ಟು ನೈಟ್ ಏನು ಕೊಡಲ್ಲ ಅಲ್ಲ ಬ್ರದರ್? ಹಾಂ, ಸೋಮಶೇಖರ್ ಬ್ರದರ್ ಅವ್ರದ್ದು. ವಿನೋದ್ ನಾಯಕ್, ಡೆವಿಲ್ ಥರ ಆಡ್ತಾವಳೆ ನಿನ್ನ ಮಗಳು. ಯಾವ ನಮ್ಮ ರಾಮ್ ಎಲ್ಲೋ ಹೋಗ್ಬಿಟ್ರಲ್ಲ, ಒಳ್ಳೊಳ್ಳೆ ಕಮೆಂಟ್ ಮಾಡೋರು ರಾಮು ಇಲ್ಲ ಲೈವಲ್ಲಿ. ವಿನೋದ್ ನಾಯಕ್ ಅವರು ಡೆವಿಲ್ ಥರ ಆಡ್ತಾವಳೆ ನಿಮ್ಮ ಮಗಳು. ಯಾವ ಲೈವಿಂದ ಹೋಗ್ತೀನಿ, ಯಾವ ಲೈವಿಂದ ಹೋಗ್ತೀನಿ. ನಮ್ಮ ವಿನೋದ್ ನಾಯಕ್ ಅವ್ರ ಕಮೆಂಟ್ ನೋಡು. ಏ ವಿಸು, ಯಾಕೆ ದೇವ್ ಥರ ಆಡ್ತಾ ಇದೆಯಾ? ನೋಡ್ರಿ ಇಲ್ಲಿ ನೋಡ್ರಿ, ಚಡ್ಡಿ ಹಾಕಿಲ್ಲ ಅವಳು.
ಭಯ ಆಗುತ್ತಂತೆ, ಅವ್ರು ಲೈವಿಂದ ಹೊಂಟೋಗ್ತಾರಂತೆ ಹಿಂಗೆಲ್ಲ ಆಡಿದ್ರೆ ನೀನು. ನಾನು ಹೆಂಗಿರ್ಬೇಕು ಹೇಳ್ರಿ ವಿನೋದ್ ನಾಯಕ್ ಅವರೇ, ನಾನು ಹೆಂಗಿರ್ಬೇಕು ಇವಳ ಜೊತೆ ಹೇಳ್ರಿ. ಒಂದೊಂದ್ಸತಿ ಕ್ಯೂಟು, ಒಂದೊಂದ್ಸತಿ violent. Madam, good night, sweet dreams, I am exit. Thank you, thank you Geetha ಅವರೇ, thank you so much ನಮ್ಮ ಲೈವಿಗೆ ಬಂದು ಇಷ್ಟೊತ್ತವರೆಗೂ ಸಪೋರ್ಟ್ ಮಾಡಿದ್ದಕ್ಕೆ. ಐಸ್ ಐಸ್ ಬೇಕಂತೆ. ಹೆಂಗೆ ಕೇಳ್ತಾಳೆ ನೋಡ್ರಿ ಅವರಪ್ಪನ. ಹೆಂಗಮ್ಮ ಅಲ್ಲಿ ನಾಳೆ ಇಲ್ಲಿ ಹಿಂಗಂತೆ, ಐಸ್ ಐಸ್ ಅಂತ ಕೇಳ್ತಾವಳು ಅವರಪ್ಪನ. ಅವರಪ್ಪ ಬಂದಿದ ತಕ್ಷಣ ಏನಂತ ಅವ್ರು ಗೊತ್ತಾ, ಇವಳು ಒಂಥರ ಆಡ್ತಾ ಇರೋದಕ್ಕೆ ಡೆವಿಲ್ ಥರ ಆಡ್ತಾವಳೆ ನಿಮ್ಮ ಮಗಳು, ನಾನು ಲೈವಿಂದ ಹೋಯ್ತೀನಿ ಅಂತವ್ರೆ ವಿನೋದ್ ನಾಯಕ್ ಬ್ರದರು. ಏನಮ್ಮ ಐಸಾ? ಏನು ಬೇಕು? ಇಲ್ಲಿ ಕೇಳಿ, ಇವ್ರನ್ನ ಕೊಡ್ತಾರೆ. ಏನು ಬೇಕು? ಐಸ್ ಇಲ್ಲ ಹಿಂಗಂತೆ, ಐಸ್ ಇಲ್ಲ ಅಂತ. ಹಾಂ, ನೀನು ಹೋಗ್ತೀಯಾ? ಪಪ್ಪ ಹತ್ರ ಹೋಗ್ತೀಯಾ? ಓಕೆ. ಗೀತಾ VP ಅವರು is main comedies highlight. ಹೌದು, ನಮ್ಮ ವಿನೋದ್ ನಾಯಕ್ ಡೆವಿಲ್ ಥರ ಆಡ್ತಾವಳೆ ನಿಮ್ಮ ಮಗಳು, ನಾನು ಲೈವಿಂದ ಹೋಯ್ತೀನಿ ಅಪ್ಪ ಅಂತೆ. ಚಿಕ್ಕಣ್ಣ ಜಮಖಂಡಿಯವರು, ನಿಮ್ಮ ನೋಸಲ್ಲಿ ನಟ್ಟು, ಬಾಯಲ್ಲಿ ಮುತ್ತು, ಟೈಮ್ ಆಯಿತು 10, ನೀವು ಮಾತಾಡಿದ್ರಿ ಎಷ್ಟೊತ್ತು, ಬೇಜಾರಾಗಲ್ಲ ಯಾವತ್ತು, ಬಹಳ ಬಹಳ ನಕ್ಕೆ ನಾನು ಇವತ್ತು. Thank you Chikkanna Jamkhandi sir, thank you. ಇವರು ನಿಮ್ಮ ವಂಡರ್ಫುಲ್ ಕಮೆಂಟ್ ಆ್ಯಂಡ್ ಕವನಾಗೆಪ್ಪ ನಾನು ಫಿದಾಗಿ ಹೋಗ್ಬಿಟ್ಟಿದ್ದೀನಿ. ಇಲ್ಲಿರೋರೆಲ್ಲ ಗೀತಾ ಅವರು ಮತ್ತು ನಾಗು ಸಿಸ್ಟರ್ ಎಲ್ಲ ಫಿದಾಗ್ಬಿಟ್ಟಿದ್ದಾರೆ ನಿಮ್ಮ ಕವನಕ್ಕೆ. ಇವು ಏನಂತ ನಿಮ್ಮ.